ಅಲ್ಲ ಕಣೆ, ಈ ಅಮ್ಮನೆ ಮೊಮ್ಮನಿಗೊಂದು ಮದುವೆ ಮಾಡಕೈತಲೆ ಮಾರೈತಿ. ಎಷ್ಟು ಹುಡ್ಕಿರು ಕೂಸ್ಗನೆ ಸಿಗ್ತದೆಯಲ್ಲೇ. ಏ ಎಂತ ಮಾಡುದು? ಆ, ಎಲ್ಲ ಅವ್ರ ಮನೆ ಕೂಸುಗಳದ್ದು ಮದುವೆ ಆಯೋಯ್ತು. ಅದು ಯಮನೆ ಮಾಡಿ ಮಾತ್ರ ಕೂಸ್ನ ಕೊಡವ್ ಯಾರು ಇಲ್ಲಿಯಲ್ಲ. ಏ.
ಹೌದರೋ ಹೌದು ಮಾರೀರ. ಏನು ಕಾಲದ ಕೂಸುಗಳ ಡಿಮ್ಯಾಂಡ್ ಎಂತದು? ಏ ಕೂಸುಗಳು ಆಗ್ಬೇಕಳದು ಅಪ್ಪಂದಿಗಳ ಬೇಡಿಕೆ ಅಂತದು. ನಮ್ಮ ಹತ್ರ ಈಡೇರ್ಸಲ್ಲ ಆಗ್ತಂದ್ರ. ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ, ಅಪ್ಪಯ್ಯ ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ, ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ, ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ, ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ್ವ. ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ, ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ್ವ, ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ್ವ. ಅಪ್ಪಂಗೆ ಒಬ್ಬನೇ ಮಗ ಆದ್ರೆ ಭಾರಿ ಒಳ್ಳೇದು, ಅಪ್ಪಂಗೆ ಒಬ್ಬನೇ ಮಗ ಆದ್ರೆ ಭಾರಿ ಒಳ್ಳೇದು, ಅತ್ತೆ ಮಾವ ಇಲ್ಲಂಗಿದ್ರೆ ಮತ್ತು ಚೋಲೋದು. ಅಪ್ಪಂಗ ಒಬ್ಬನೇ ಮಗ ಆದ್ರೆ ಭಾರಿ ಒಳ್ಳೇದು, ಅತ್ತೆ ಮಾವ ಇಲ್ದಂಗಿದ್ರೆ ಬಾತು ಚೋಲೋದು. ಅಪ್ಪಂಗೊಬ್ಬನೇ ಮಗ ಆದ್ರೆ ಭಾರಿ ಒಳ್ಳೇದು. ಹೆಣ್ಣು ಹುಡುಗರು ಕಾಟಿಪ್ಲಿಲ್ಲೆ, ಸಣ್ಣ ಹುಡುಗರು ಗೌಜಿಪ್ಲಿಲ್ಲೆ, ಆನು ಅವರು ಇಬ್ರೆ ಮಜಾ ಮಾಡವು, ಆನು ಅವರು ಇಬ್ರೆ ಮಜಾ ಮಾಡವು. ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ್ವ, ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ್ವ. ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ್ವ, ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ್ವ. ಟಿವಿ ಫೋನು ಫ್ಯಾನು ಫ್ರಿಜ್ಜು ಎಲ್ಲ ಇರವು, ಆನು ಅವರು ಇಬ್ರೆ ಕುತ್ಕೊಂಡು ಸಿನಿಮಾ ನೋಡವು. ಟಿವಿ ಫೋನು ಫ್ಯಾನು ಫ್ರಿಜ್ ಎಲ್ಲ ಇರವು, ಆನು ಅವರು ಇಬ್ರೆ ಕುತ್ಕೊಂಡು ಸಿನಿಮಾ ನೋಡವು. ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ್ವ, ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ್ವ. ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ್ವ, ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ್ವ.
ಆಚಿತ್ಯವು ಬಪ್ಪಾಲಿಲ್ಲೆ ಹುಚ್ಚುಚ್ಚರಂಗೆ ಹಬ್ಬಲಿಲ್ಲೆ, ಆಚಿತ್ಯವು ಬಪ್ಪಾಲಿಲ್ಲೆ ಹುಚ್ಚುಚ್ಚರಂಗೆ ಹಬ್ಬಲಿಲ್ಲೆ.
ಆನು ಅವರು ಇಬ್ರೆ ಚೈನಿ ಮಾಡವು, ಆನು ಅವರು ಇಬ್ರೆ ಚೈನಿ ಮಾಡವು. ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ್ವ, ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ್ವ. ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ್ವ, ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ್ವ. ತಿಂಗಳು ತಿಂಗಳು ಸಂಬಳ ತಂದು ಎನ್ನ ಕೈ ಕೊಡವು, ಅಂಗಳದಲ್ಲಿ ಕಾಯ್ತಾ ಇರ್ತೀನಿ ನೆನ್ಪಿಟ್ಕೊಳ್ಳವು. ಅಯ್ಯೋ ಶಿವನೇ, ನೀರೆತ್ತಲ್ಲಂತೂ ಸಾಧ್ಯ ಇಲ್ಲ.
ಕಾರಿಲ್ದೆ ಕಳೀತಿಲ್ಲ, ನೀರ್ ಎತ್ತುದಂತೂ ಸಾಧ್ಯ ಇಲ್ಲ, ಕಾರಿಲ್ದೆ ಕಳೀತಿಲ್ಲ. ಆನು ಅವರು ಇಬ್ರೆ ಬಾಳ್ವೆ ಮಾಡವು, ಆನು ಅವರು ಇಬ್ರೆ ಬಾಳ್ವೆ ಮಾಡವು. ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ್ವ, ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ್ವ. ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ್ವ, ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ್ವ. ಅಣ್ಣ ತಮ್ಮ ಅಕ್ಕ ತಂಗಿ ಯಾರಿಲ್ದೆ ಹೋದ್ರು ಬಾರಿ ಚೋಲೋದಾತು, ನೆಂಟ್ರು ಇಷ್ಟ್ರು ಬರ್ದೆ ಹೋದ್ರೆ ಇನ್ನೂ ಒಳ್ಳೇದಾತು. ಅಚ್ಚಿಚ್ಚ ಬಪ್ಪಲಿಲ್ಲೇ, ಅತ್ತೆ ಮಾವ ಬಪ್ಪಲಿಲ್ಲೇ, ಆನು ಅವರು ಇಪ್ಪ ಹುಡ್ಕೆ ನೀನು, ಆನು ಅವರು ಇಬ್ರೆ ಇಪ್ಪ ಹುಡ್ಕೆ ನೀನು. ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ್ವ, ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ್ವ. ನನಗೆ ಮೂರರಿಂದ ನಾಲ್ಕು ಲಕ್ಷ, ಐದರಿಂದ ಹತ್ತು ಲಕ್ಷ ಬಂದ್ರಂತೂ ಬಾರಿ ಒಳ್ಳೇದು. ಒಂದೆರಡು ಸೈಟ್ ಇದ್ರೆ, ಒಂದ್ನಾಲ್ಕು ಮನೆ ಇದ್ರೆ ಇನ್ನೂ ಒಳ್ಳೇದು. ಆನು ಹೇಳ್ದಂಗೆ ಕೇಳ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಇಪ್ಪವ್ ಯಾರಾದ್ರೂ ಇದ್ರೆ ಹೇಳು ಅಪ್ಪಯ್ಯ. ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ್ವ, ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ್ವ.
ಹೂ ಹೂ ಅಲ್ಲ ಮುದುಕಿ, ಯಾನಮ್ನಿ ಡ್ಯಾನ್ಸ್ ಮಾಡಿದೆ? ಅಬ್ಬಾ ಅಬ್ಬಾ, ಈಗಿನ ಕಾಲದ ಕೂಸುಗಳದ್ದು ಈ ನಮ್ನಿ ಬೇಡ್ಕಿರ್ತಾನೆ. ಅಯ್ಯಯ್ಯೋ, ಸಾಕ್ಬೇಕಾತು ನನಗಂತೂವ.
ಹೌದರ, ನನಗೂ ಸಾಕಾಯ್ತು. ಅಯ್ಯೋ ಇಷ್ಟೇ ಅಂದ್ರು ಇನ್ನೂ ಹೊತ್ತಾರ ನಮ್ನಿದಿದ್ದು. ಮೊನ್ನೆ ಒಂದು ಎಂಗೇಜ್ಮೆಂಟ್ ಆತಾಡ ಅಲ್ಲೆಲ್ಲ ಒಂದು ದೇವಸ್ಥಾನದಲ್ಲಿ ಹೋದ್ರ ಕತೆ ಕೇಳಿರ್ ನಿಂಗ. ಹಾ, ಬಿ ಪಿ ಶುಗರು ಇಲ್ಲ ನಿಂಗೋಕೆ ಒಟ್ಟಿಂಗೆ ಬತ್ತು ಗೊತ್ತಿದ.
ಈಗ ನೀ ಹೇಳಿದ್ ಕೇಳಿದ್ರೆ ಯಾ ಏನು ಬಿ ಪಿ ಶುಗರು ಎರಡೂ ಬಂತಂಗೆ ಕಾಣ್ತು ಮಾರಾಯ್ತಿ. ಅಯ್ಯೋ ಶಿವನೇ, ಹಾ ಅದು ಎಂತ ಹಾಡು, ಅದು ಎಂತ ಡ್ಯಾನ್ಸು ಈ ವಯಸ್ಸಿನಲ್ಲಾರುವ ನಿಂದು. ಹಾ
ಅಬ್ಬಾ ಬಾ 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 ಬಾ, ಸ್ವೀಟ್ ಸಿಕ್ಸ್ಟೀನ್ ಅಜ್ಜಿ, ಅದು ಎಂಥ ಡ್ಯಾನ್ಸೇ! ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ, ಒಳ್ಳೆ ಹುದ್ದೆಯಲ್ಲಿದ್ದು ನೌಕರಿ ಮಾಡವ್ವ. ಅಬ್ಬಾ ಬಾ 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 ಬಾ, ಅಜ್ಜಂದು ಅಜ್ಜಿದು ಅದು ಎಂಥ ಡ್ಯಾನ್ಸು! ಆಹಾ, ಯಾವಕ್ಕೇನಾದ್ರೂ ಇಷ್ಟ ಆತೋಳರೆ ಲೈಕ್, ಶೇರ್, ಕಮೆಂಟ್ಸ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಅಜ್ಜ ಅಜ್ಜಿ ಸಪೋರ್ಟ್ ಮಾಡಿ ಅಡಿಲ್ಯಾ.
ಅಬಾಬಾಬಾಬಾ, ಹವ್ಯಕ ಭಾಷೆಯಲ್ಲಿ ಯಾವ ಮಹಾನ್ ವ್ಯಕ್ತಿ ಇದು ಬರದ್ನೋ, ನಿಜವಾಗ್ಲೂ ಈಗಿನ ಸಂದರ್ಭಕ್ಕೆ ಹೇಳ ಮಾಡಿಸಿದ ಹಾಡು ಕಣೆ. ಆಹಾ, ಅವಂಗೆ ಕೈ ಎತ್ತಿ ಹಾ ಕಾಲಿಂಗ್ ಅಡ್ಬೀಳವೆ. ಓಹೋ ಹೋ.
ಓ ಅಜ್ಜಿ, ಅಜ್ಜಿ ಆರಾಮನೆ, ಎಂತ ಮಾಡ್ತಿದ್ದೀಯೇ?
ಓ ಯಾರದು? ಬನ್ನಿ ಬನ್ನಿ, ಯಾರಪ್ಪ ಅದು? ಹೂವ ಪಾರ್ವತಿ, ಪಾರು ಬಾಬಾ ಬಾ, ಕುಂತ್ಕಾಪ ಬಾ. ಆಸ್ರಿಂಗ್ ಗಿಸ್ರಿಂಗ್ ಬೇಕಾ?
ಓ, ಇವತ್ತೆಂತದು ಅಜ್ಜ ಅಜ್ಜಿ ಎರಡು ಜನನು ಜಗಲಿ ಕಟ್ಟೆ ಮೇಲೆ ಕುತ್ಕೊಬಿಟ್ಟಿದ್ದಿ?
ಅಯ್ಯೋ ಪಾರು, ಎಂತ ಕೇಳ್ತೀಯ ಅಜ್ಜ ಅಜ್ಜಿ ಕಥೆಯ ನೀನು? ಯಮ್ಮನೆ ಅವಕ್ಕೆ ಯಮ್ಮನೆ ಮಮ್ಮನಿಗೊಂದು ಮದುವೆ ಮಾಡೋಣ ಇತ್ತಾಳೆ. ಯಮ್ಮನೆ ಅವ್ರ ಹತ್ರ ಹೇಳ್ತಿದ್ನೆ, ಏನು ಕಾಲ್ದ ಕೂಸುಗಳ ಡಿಮ್ಯಾಂಡ್ ಎಂತದು ಅಳಿ.
ಅಬ್ಬಾಬಾಬಾಬಾ, ಭಾರಿ ಹೇಳ್ತಾ ಇದ್ರಿ ಬಿಡಿ. ನಂಗನು ಕೇಳ್ಸ್ಕೊಂಡ್ ಆತು ಅಲ್ದ? ನಿಂಗನು ಕೇಳ್ಸ್ಕೊಂಡ್ರಿಲ್ಯಾ?
ಪಾರು, ಏ ಪಾರು, ಎಂತ ಯೋಚನೆ ಮಾಡ್ಲನ್ಕದಿಯೇ? ಆ ಬದಿ ನೋಡ್ಲನ್ಕಿದೆ.
ಅಯ್ಯೋ ಎಂತ ಇಲ್ಲಿ ಅಜ್ಜಿ, ನಿನ್ನೆ ಒಂದು ಎಂಗೇಜ್ಮೆಂಟಿಂಗ್ ಹೋಯ್ದೆ ನಾನು. ಓಹೋ ಹೋ, ಅದ್ರ ಕತೆ ಕೇಳಿದ್ರಿ ಎಂತ ಹೇಳ್ತೀಯ ಮಾರೈತಿ. ಹೇ, ಈಗಿನ ಕಾಲದ ಕೂಸ್ಕೋಕೆ ನೋಡು, ಹೇಳುದಲ್ಲ ಅದು.
ಓ, ನಿನ್ನೆ ಎಂಗೇಜ್ಮೆಂಟಿಗೆ ಹೋಯ್ ಬಂದಿಯ? ನಾನು ಹೋಯ್ದೆ, ಕಂಡಿದ್ನೆ ಇಲ್ಲಿಯಲ್ಲ ನಿನ್ನೆ. ಹೌದೇ ಹೌದು ಮಾರಾಯ್ತಿ, ನಿನ್ನೆ ಎಂಗೇಜ್ಮೆಂಟ್ನ ಕತೆ ಎಂತ ಕೇಳ್ತೆ ನೀನು. ಆ ಬಾ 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 ಬಾ. ಹಾ, ಹೆಂಗಳ ಮಾಡಿ ಮದುವೆನೇ ಮಾಡಿ ಮುಗಿಸಿದಿನ್ನೆ. ಅವು ಖರ್ಚು ಮಾಡಿದ ದುಡ್ಡಿನಲ್ಲಿ ಅದು ಯಾ ನಮ್ನಿ ಖರ್ಚು ಮಾಡಿದ್ವಿ. ಆ ಬ್ಯೂಟಿ ಪಾರ್ಲರ್ ಅವಕ್ಕೆ ಹತ್ತು ಸಾವಿರ ಕೊಟ್ಟಿದ್ವಳಲೆ. ಆ ಎಂಗೇಜ್ಮೆಂಟ್ನ ಕೂಸನ್ ತಯಾರು ಮಾಡ್ಲೇಯೆ. ಅಯ್ಯೋ ಅಯ್ಯೋ ಅಯ್ಯೋ, ಮದುವೆ ಮಂಟಪದಕ್ಕಿಂತ ಹೆಚ್ಚು ಮಾಡಿಬಿಟ್ಟಿದ್ವಿ ಎಂಗೇಜ್ಮೆಂಟ್ನ ಮಂಟಪ ಅಂದ್ರೆ. ಆ ಹಿಂದ ಕಲವ ಶಾಸ್ತ್ರೋಕ್ತವಾಗಿ ಹೇ ಹತ್ತೆ ರೊಕ್ಕ ಉಂಗ್ರವ ಮುಡಿ ಹೂಗ ಕೊಟ್ರೆ ಆಯೋಯ್ತು. ಈಗಿನ ಕಾಲದಲ್ಲಿ ಹಂಗಲ್ದೆ ಮಾರಾಯ್ತಿ. ಅಯ್ಯಯ್ಯೋ, ಅದಕ್ಕೆ ಅಮ್ಮನೆಯವ್ರ ಹತ್ರ ಹೇಳ್ತಿದ್ದೆ, ಈಗಿನ ಕಾಲದವಕ್ಕೆ ಎಷ್ಟು ಕೊಟ್ರು ಬಸ್ತಿ ಅವತ್ಲಿಯೋ ಅವತ್ಲೆ ಮಾರಾಯ್ತಿ. ಆ ಕೂಸು ಭಯಂಕರ ಡಿಮ್ಯಾಂಡ್ ಮಾಡಿದ್ದಡಲೇ.
ಏ ಹೌದಾಡಲೆ ಪಾರು, ಭಯಂಕರ ಖರ್ಚು ಮಾಡ್ಬಿಟ್ಟಿದ್ವಡಲೆ. ಹೇಗ್ ನಾವು ಖರ್ಚು ವೆಚ್ಚದ ಲೆಕ್ಕಾಚಾರ ಎಲ್ಲ ಇರ್ಲಿ. ಆ ಪೆಂತುವ ನೋಡು, ಎಂತೆಂತ ಕಂಡೀಷನ್ ಹಾಕಿದ್ನಡ ಗೊತ್ತಿದ್ದಾನೆ. ಆ ಅವನ್ ಕೂಸ್ನ ಮದ್ವೆ ಅಪ್ಪ ಅವಕ್ಕೆ. ಹೇ ಅಯ್ಯೋ ಮನೆಯಲ್ಲಿ ಐವತ್ತು ಕ್ವಿಂಟಲ್ ಅಡಿಕೆ ಆಗವಡೆ ಮಾರೈತಿ. ಇವು ಬೆಂಗಳೂರಿನಲ್ಲೇ ಇಪ್ಪವಾಗವಡ ನೋಡು. ಹೇ ಅಷ್ಟೆಲ್ಲ ಕಂಡೀಷನ್ ಹೈ ಕಣ್ಕಾದು ಒಂದು ಮಾಣಿ ಸಿಕ್ಕಿ ಎಂಗೇಜ್ಮೆಂಟ್ ಆಯ್ತು ಸಾಕು ನೋಡು ಬೆಂಗಳೂರಿನಲ್ಲಿ. ಆದ್ರೂ ಮನ್ಸಿಂಗ್ ಬೈನ್ಲೇಡೆ ಆ ಕೂಸಿಂಗೆ.
ಅಯ್ಯೋ ಅಯ್ಯೋ ಶಿವನೇ, ಹಾ ಮದುವೆ ಕೂಸಿಂಗೆ ಅಯ್ಯ ಹತ್ತು ಸಾವಿರ ರೂಪಾಯಿ ಆದ್ರೆ ಅದ್ರ ಹಬ್ಬದ ಇನ್ನು ಎಂಟು ಸಾವಿರ ರೂಪಾಯಿ ತಕೊಂಡಿಪ್ಪ ಬ್ಯೂಟಿ ಪಾರ್ಲರ್ ಅವು. ಹೌದು ಹೌದು, ಮೂರು ಇಂಚು ದಪ್ಪಕ್ಕೆ ಹೇ ಬಣ್ಣ ಬಡ್ದು ತುಟಿಗೆ ಎರಡು ಇಂಚು ದಪ್ಪಕ್ಕೆ ಲಿಪ್ಸ್ಟಿಕ್ ಹೊಡೆದಾನು ನೋಡ್ದಾರೋ. ಅಬಾಬಾಬಾ, ಅದೇನು ಕಲರು, ಅದೇನು ಬಣ್ಣ, ಅಯ್ಯೋ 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 ಅಯ್ಯೋ. ನಮ್ಮಂತ ಬಲ ಇದು ಹೋಪು ಎಂಗೇಜ್ಮೆಂಟ್ ಆಯ್ತ್ಲಪ್ಪ. ಆದ್ರೂ ಆನು ಏನ್ ಮನೆ ಮಮ್ಮಾನಿಗೂ ಒಂದು ಕೂಸು ಸಿಗ್ತಾನ ಹೇಳ್ಕೊಂಡು ಆನು ನೋಡ್ಲು ಹೋಯ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಇದು ಕೇಳಿರೆ ಭಾರಿ ಹೆದರಿಕೆತ್ತು ನನಗಂತೂವಾ.
ಅಯ್ಯೋ ಅಜ್ಜಿ, ನೀ ಅಷ್ಟಕ್ಕೆ ಹೆದರ್ಕೊಂಡ್ರೆ ಇನ್ನೂ ಇದ್ದು ತಡಿ, ಹೇಳ್ತೆ ಕೇಳು. ಓಹೋ, ಎಂತದಪ್ಪ ಹೇಳು. ಆ ಕೂಸ್ನ ಎಂತ ಕೇಳ್ತೆ ನೀನು? ಹೇ, ಎಂತದ್ ಸಾಮಾನ್ಯವಾದ ಕೂಸನೇ ಅದು? ಹೇ, ಐವತ್ತು ಕ್ವಿಂಟಲ್ ಅಡಿಕೆ ಆಗಬೇಡ ಅದಕ್ಕೆ. ಆ ಅಡಿಕೆ ದುಡ್ಡಷ್ಟು ಬೆಂಗಳೂರಿಂಗೆ ಅವು ಇದ್ದಲ್ಲಿ ಮುಟ್ಟಬೇಡ. ಅಲ್ಲ, ಈ ಅಪ್ಪ ಆಗ್ಬೇಕ ಎಂತ ಮಾಡ್ತವಪ್ಪ? ಹೇ ಹೇಳಿ ಅನ್ನ ಪ್ರಶ್ನೆ. ಓ ಬಾ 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 ಬಾ, ಅವಂಗ ಒಂದು ಮನೆ ಒಂದು ಸೈಟ್ ಇದ್ದಡ ಬೆಂಗಳೂರಿನಲ್ಲಿ. ಹೇ, ಆದ್ರೆ ಅದು ಸಾಕೌತ್ಲೇಡ.
ಆ ಬಾ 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 ಬಾ, ಅದಕ್ಕೆ ಯೋ ಅಷ್ಟು ಇದ್ರೆ ಸಾಕಾಗ್ತಲ ಹೇಳಿಕೊಂಡೇನಾ ಕೂಸು ಹಂಗೆ ಮಾಣಿ ಮನ್ಸಿಂಗ್ ಬೈಂದ್ಲೇಡ ಹೇಳಿ ಹೇಳಿದ್ದು. ಹ್ಞೂ, ಮಾಣಿ ಲೈಕ್ ಇದ್ದ ನಾನು ನೋಡಿದ್ದೆ, ಎಷ್ಟು ಚಂದ ಬೆಳ್ಳಂಗೆ ತೆಳ್ಳಂಗಿದ್ದಡ. ಆದ್ರೂ ಕೂಸ್ನಷ್ಟು ಚಂದ ಇಲ್ಲೇಡ ಅವ. ಆ ಕೂಸಿಂಗ್ ಮನ್ಸಿಂಗ್ ಬಂದಿತ್ಲೇಡ. ಆದ್ರೂ ಅವ ಬೆಂಗಳೂರಿನಲ್ಲೇ ಇಪ್ಪವ. ಅಯ್, ಅದ್ರ ಬೇಡಿಕೆಗಷ್ಟು ಒಪ್ಕೊಂಡಳಾತು. ಅವ ಹೋಟೆಲಲ್ಲೇ ಉಣ್ಣವಡ, ಮನೆಗೊಂದ್ಕ ಉಂಬ್ಲಿಲ್ಲೇಡ. ಎಂತದಪ್ಪ ಈಗಿನ ಕಾಲ ಕೂಸ್ಗಳದು. ಹೋಟೆಗೆ ಎಂತ ತಿಂಬುದು ಹೋಟೆಲಲ್ಲೇ ದಿನ ತಿಂತಿದ್ರೆ? ಹೇ, ಅವ ದುಡದ್ದು ಮನೇಲಿ ಅಡುಗೆ ಮಾಡೋದಿಲ್ಲಿಯೇ ಅಲ್ಲ ಬಲ. ಈಗ ಅಪ್ಪ ಬೆಕ್ಕ ಹೋಗ್ಲಿಲ್ಲ ಅವನ್ಕೆದು ಮಾಣಿಕೆದು. ಇನ್ನ ಕೂಸ್ನ ಅಬ್ಬೆ ಅಪ್ಪಂಗ ಹೋದ್ರಾರು ಅಡುಗೆ ಮಾಡಿ ಹಾಕ್ತೆ ಈ ಕೂಸು ಹೇಳಿ ನನಗೊಂದು ಅನುಮಾನ ಬಂತು. ನಾನು ಪ್ರಶ್ನೆ ಕೇಳದೆ ಕೂಸ್ನಿಗೆ ಅಪ್ಪನ ಹತ್ರ ಕೇಳದ್ನಪ್ಪ ನಾನು.
ಅಲ್ದೋರೋ ಮಾರಾಯರ, ಹೇ ಈ ಅಪ್ಪ ಹಬ್ಬಕ್ಕ ಮಾಣಿಂಗಳ ಹೊತ್ತು ಹೆತ್ತು ಸಾಕಿ ಇಂಜಿನಿಯರಿಂಗ್ ಮಾಡಿದ್ದೇ ತಡವಲ್ದ್ರು. ಈ ಸೊಸೆಗಳ ಬೇಡಿಕೆ ಈಡೇರಿಸುವಲ್ಲಿ ಇವರಿಗೆ ಅಪ್ಪ ಹಬ್ಬಗಳ ಈ ಆಶೆ ಆಕಾಂಕ್ಷೆ ಈಡೇರಿಸೋ ಯಾರು? ಹೇ ಸಾಂಕಿ ಇಂಜಿನಿಯರಿಂಗ್ ಡಾಕ್ಟ್ರ ಓದಿಸ್ಲು ದುಡ್ಡು ಖರ್ಚು ಮಾಡಿದ್ದೇ ಬಂತಲ್ಲ ಈಗಿನ ಕಾಲದಲ್ಲಿ ಈ ಮಾಣಿಂಗ್ಲಿಕ್ಕೆ ಅಪ್ಪ ಹಬ್ಬಕ್ಕೆ. ಅಲ್ಲ, ಈ ಮಾಣಿಗಾರಿ ಎಂತ ಬಂದಿತ್ತು ನೋಡು ನೋಡೆ ಕುಶೆ, ನಿನಗೆ ನಾ ಇಷ್ಟಪಟ್ಟು ಬಂದಂಗೆ ಉಳ್ಕೊಂಬಿಟ್ರೆ ಮದುವೆ ಆಗುತ್ತೆ, ಇಲ್ಲಂದ್ರೆ ಬಾಯಿ ಮುಚ್ಕೊಂಡು ನಿನ್ನ ಅಪ್ಪನ ಮನೇಲೆ ಉಳ್ಕ ನೀನು ಹೇಳಿ ಒಂದು ಮಾತು ಹೇಳಿರ್ದಾವ. ಒಪ್ಕೊಳದ್ ಸಾಕಲ್ರು, ಮದುವೆ ಪುಚಾಟಕ್ಕೆ ಇವ್ ಒಪ್ಕೊಳದಂಗೆ ಕಾಣ್ತು. ಹಾ, ಹೋಟೆಲ್ ಕಂಡೀಷನ್ ಹಾಕಿದ್ರೆ ಎಂತ? ಹಾ
ಹೌದಲ್ಲ ಮಾರೈತಿ ಅಜ್ಜಿ, ನೀ ಹೇಳಿದ್ ಕರೆಕ್ಟು. ಅಲ್ಲ, ಇಂಜಿನಿಯರಿಂಗ್ ಓದಿಸ್ಲ ಅಪ್ಪ ಬೇಕಾದ್ರೆ ದುಡ್ಡು ಬೇಕು. ಈ ಹೆಂಡತಿ ಬಂದ ಮೇಲೆ ತುತ್ತು ಕೊಡೋಳು ಅಲ್ಲ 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 ಹಂಗಲ್ಲ, ಮುತ್ತು ಕೊಡೋಳು ಬಂದ್ಮೇಲೆ ತುತ್ತು ಕೊಡೋಳ ಮರ್ತಂಗೆ ಹಂಗತ್ತಲೆ. ಅಲ್ಲ, ಇಲ್ಲಿ ಬಗ್ಲಲ್ಲಿ ಮನ್ಕೆಂಬ್ರು ಒಂದು ಹೆಂಡತಿ ಬೇಕು ಹೇಳ್ಕೊಂಡು ಈ ಪುಣ್ಯಾತ್ಮ ಹೋದ್ರ ಕಂಡೀಷನ್ ನಿಂಗೊಟ್ಟು ಒಪ್ಪಿದ್ದೆ ದೊಡ್ಡದಲ್ಲೇ. ಅಷ್ಟು ಆಸ್ತಿ ಇರೋ ಅಪ್ಪ ಬೇಕಾ ಬೊಬ್ರು ಇಲ್ಲೇ. ಹೇ, ಚಿನ್ನ ಬಂಗಾರ ಬೆಳ್ಳಿ ಹಾಕಿ ಮಾಡ. ಅಲ್ಲ, ಈಗ ಹೋಟೆಲಿಂಗ್ ಹೋಗಿ ಮಾಡಿ ಊಟ ಮಾಡು ಸರಿ ವಾರಕ್ಕೊಂದಿನ. ಈ ಪುಣ್ಯಾತ್ಗೀತಿ ದಿನ ಹೋಟೆಲಿಂಗೆ ಹೋಗೋ ಹೇಳಿತ್ತೆ, ಏನು ಕತಿಯಪ್ಪ?
ಹೌದೇ ಹೌದು ಪಾರು, ಏನ್ ಲೆಕ್ಕದಲ್ಲಿ ನೋಡಿರೆ ಎನ ಮನೆ ಮಮ್ಮಣಿ ಮದುವೆ ಮಾಡದ್ದೇ ಹೋದೆ ಒಡ್ಡಿಲ್ಲ ನಂಗೆ ಕಾಣ್ತು ಈ ಕಂಡೀಷನ್ ನಿಂಗೆ. ಹೇ ಹಾ ಬಾ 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 ಬಾ. ಮದ್ವೆ ಆಗದೆ ಹೋದ್ರು ಇಲ್ಲೇ ನಂಗೆ ಕಾಣ್ತು. ಮದ್ವೆ ಆಯ್ಕೊಂಡು ಜನರ ಮುಂದ್ವದಿಗೆ ಮರ್ಯಾದೆ ತೆಕ್ಕಂಬು ಪ್ರಶ್ನೆ ಮಾಡ್ತಾನ ಈ ಕೂಸುಗಳು ಹಂಗ್ ಕಾಣ್ತು ನೋಡಿರೆ. ಹೇ.